Kateel ಅವರು ನಮ್ ಜೊತೆ ಇದ್ದಾರೆ. ಮೊದಲಿಗೆ ಅವರ ರಿಯಾಕ್ಷನ್ ಅನ್ನ ಪಡ್ಕೊಂಡ್ಬಿಡ್ತೀನಿ. ಇನ್ನಷ್ಟು ಗಣ್ಯರು ನಮ್ಮನ್ನ ಜಾಯ್ನ್ ಆಗೋರಿದ್ದಾರೆ. ಗೌರೀಶ್ ಅವರೇ, ಮೊದಲ ರಿಯಾಕ್ಷನ್, ಬೆಳಗ್ಗೆಯಿಂದ ನಾವು ಮಾತನಾಡ್ತಾ ಇದ್ವಿ ಆದಾಯ ತೆರಿಗೆ ವಲಯಕ್ಕೆ ಏನು ಕೊಡ್ತಾರೆ ಏನು ಕೊಡ್ತಾರೆ ಅಂತ. Your first reaction ಇದ್ರ ಬಗ್ಗೆ.
ನಮಸ್ಕಾರ. The biggest booster share market ಅಲ್ಲಿ ನೋಡ್ತಾ ಇದ್ದೀವಿ ನಾವು, ಅಪ್ ಟ್ರೆಂಡ್ ಅಲ್ಲಿ ನಡೀತಾ ಇದೆ. The biggest booster for middle class ಅವರಿಗೆ 10 ಲಕ್ಷ ಅಂತ ತಿಳ್ಕೊಂಡಿದ್ದೀವಿ. 12 ಲಕ್ಷದ ತನಕ ಯಾವುದೇ ತೆರಿಗೆಗಳು ಇಲ್ಲ. ನ್ಯೂ income Tax provision ಪ್ರಕಾರ, ನ್ಯೂ income Tax scheme ಪ್ರಕಾರ 12 ಲಕ್ಷ ರೂಪಾಯಿ ನಿಮ್ಮ ವರ್ಷದ ಆದಾಯ ಇದ್ರೆ ನೀವು ತೆರಿಗೆ ಪಾವತಿದಾರರು ಅಲ್ಲ, ನಿಮಗೆ ತೆರಿಗೆ ಬರುವುದಿಲ್ಲ. ಅಂದ್ರೆ ತಿಂಗಳಿಗೆ 1 ಲಕ್ಷ ಸಂಬಳ ಇದ್ರೆ ಅಲ್ಲಿ ತನಕ tax exemption ಅನ್ನ ಪಡಿಬಹುದು. One of the biggest development. ಅದ ನಂತರ ನೀವು ಬಾಡಿಗೆ ಕಟ್ತಾ ಇದ್ರೆ 2.5 ಲಕ್ಷ 3 ಲಕ್ಷದ ಮೇಲೆ ನೀವು TDS ಮಾಡಬೇಕಾಗ್ತಿದ್ದು. ಇವಾಗ 6 ಲಕ್ಷದ ತನಕ, ಅಂದ್ರೆ ನೀವು ಹತ್ರ ಹತ್ರ 50,000 ರೆಂಟ್ ಕಟ್ತಾ ಇದ್ರು ನೀವು TDS ಮಾಡಿ ಕೊಡಬೇಕಾಗಿಲ್ಲ ರೆಂಟ್ ಓನರ್ಗೆ, ನೀವು ಡೈರೆಕ್ಟ್ ಆಗಿ ರೆಂಟ್ ಪೇಮೆಂಟ್ ಮಾಡಬಹುದು. ಸೊ ಅದು 50,000 ಅಂದ್ರೆ ತಿಂಗಳಿಗೆ 50,000, 6 ಲಕ್ಷ ರೂಪಾಯಿ ಬರ್ತದೆ ಅದು. ಆ ನಂತರ ಫಾರಿನ್ ಪೇಮೆಂಟ್ಸ್ ಮೇಲೆ 5% ಟ್ಯಾಕ್ಸ್ ಇತ್ತು, 10%, ಅದು 20% ಆಯ್ತು. ಇವಾಗ ಆ 7 ಲಕ್ಷವನ್ನ 10 ಲಕ್ಷ ತನಕ ಇನ್ಕ್ರೀಸ್ ಮಾಡಲಾಗಿದೆ. 10 ಲಕ್ಷ ತನಕ ನೀವು ಫಾರಿನ್ಗೆ ಫಂಡ್ ಟ್ರಾನ್ಸ್ಫರ್ ಮಾಡಬಹುದು, ಯಾವುದೇ ಟ್ಯಾಕ್ಸ್ಗಳಿಲ್ಲ. 10 ಲಕ್ಷದ ಮೇಲೆ 20% TDS as it is ಬರುವಂತದ್ದು. 10 ಲಕ್ಷ ತನಕ ಆಸ್ it is ಮಾಡಬಹುದು. ಅದಕ್ಕೂ ಎಕ್ಸ್ಕ್ಲೂಷನ್ ಕೊಟ್ಟಿದ್ದಾರೆ, ಮೆಡಿಕಲ್ ಎಜುಕೇಶನ್ಗೆಲ್ಲ ಎಕ್ಸ್ಕ್ಲೂಷನ್ ಕೊಟ್ಟಿದ್ದಾರೆ. ಅದು ಬಿಟ್ಟು ನೀವು ಬೇರೆ ಏನಾದರೂ ಫಂಡ್, ನೀವು ಏನಾದರೂ ಅಸೆಟ್ ಖರೀದಿ ಮಾಡ್ತಾ ಇದ್ದೀರಿ ಅಂತಂದ್ರೆ 10 ಲಕ್ಷ ತನಕ ಯಾವುದೇ ನಿಮಗೆ ಟ್ಯಾಕ್ಸ್ಗಳು ಇರುವುದಿಲ್ಲ ಅಥವಾ TCSಗಳು ಇರುವುದಿಲ್ಲ. ಎಜುಕೇಶನ್ ಲೋನ್ ನೀವು ಬ್ಯಾಂಕ್ಗಳು ಬಿಟ್ಟು ಬೇರೆ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟ್ ಇಂದ ನೀವೇನಾದರೂ ಎಜುಕೇಶನ್ ಲೋನ್ ತಗೊಂಡಿದ್ರೆ ಅಲ್ಲಿ TCS ಅನ್ನೋ ಕಾನ್ಸೆಪ್ಟ್ ಇತ್ತು, ಟ್ಯಾಕ್ಸ್ ಅನ್ನು ವಿಧೇಳು ಮಾಡ್ತಾ ಇದ್ರು, ಅದನ್ನು ತೆಗೆದು ಬಿಟ್ಟಿದ್ದಾರೆ. ಅಂದ್ರೆ ಮಿಡ್ಲ್ ಸೆಕ್ಟರ್ಗೆ ಕಂಪ್ಲೀಟ್ ಆಗಿ tax exemption, tax benefit ಅನ್ನು ಕೊಡುವಂತ ಪ್ರೊವಿಷನ್ ಆಗಿದೆ. ಆನಂತರ ಫೈನಾನ್ಸ್ ಮಿನಿಸ್ಟರ್ ಇನ್ನೊಂದು ಮಾತು ಹೇಳ್ತಾರೆ, ಇನ್ನೊಂದು ವರ್ಷ ಇನ್ನೊಂದು ಸ್ವಲ್ಪ ಸಮಯದಲ್ಲಿ ಹೊಸ income Tax ಬಗ್ಗೆ discussion ನಡೀತಾ ಇದೆ. ನಾವು ಬಜೆಟ್ಗಿಂತ ಮೊದಲೇ ಸ್ವಲ್ಪ ಮಾತಾಡ್ಕೊಂಡ್ವಿ ನಾವು, ಇದೇ ಬಜೆಟ್ ಅಧಿವೇಶನದಲ್ಲಿ ಆಗ್ತದೆ, ಅಂದ್ರೆ ಬರೋ ನೆಕ್ಸ್ಟ್ ವೀಕೆ ಆಗ್ತದೆ ಅದು. ಸೊ ಡೈರೆಕ್ಟ್ ಟ್ಯಾಕ್ಸ್ ಕೋಡ್ ಅನ್ನುವಂಥದ್ದು ಸತ್ಯ. ಇನ್ನೊಂದು 1-2 ವರ್ಷದಲ್ಲಿ ಈ income Tax ಏನು ಪ್ರೊವಿಷನ್ ಇದೆಯೋ, ಈ income Tax 1961 ಏನಿದೆಯೋ ಅದು ಬದಲಾಗಿ ಡೈರೆಕ್ಟ್ ಟ್ಯಾಕ್ಸ್ ಕೋಡ್ 2023ನೋ 2025 ಅನ್ನುವಂಥದ್ದು ಬರ್ತದೆ. ಈ ಪ್ರೊವಿಷನ್ ಏನಿದೆಯೋ ಅದೆಲ್ಲ ಗ್ರ್ಯಾಂಡ್ ಫಾದರಿಂಗ್ ಪ್ರೊವಿಷನ್ ಅಂತೀವಿ ನಾವು ಹೊಸ ಆಕ್ಟ್ ಹೋಗುವಾಗ, ಅದೆಲ್ಲ ಅಲ್ಲಿಗೆ ತಗೊಂಡು ಹೋಗ್ತೇವೆ. ಸೊ ಹಾಗಾಗಿ ಮಧ್ಯಮ ವರ್ಗದವರಿಗೆ, ಪ್ರೈಮಾಫೇಸಿ ಮಧ್ಯಮ ವರ್ಗದವರಿಗೆ 12 ಲಕ್ಷದವರೆಗೆ ಯಾವುದೇ ಇನ್ಕಮ್ ಟ್ಯಾಕ್ಸ್ಗಳು ಇಲ್ಲ, ಯಾವುದೇ ಇನ್ಕಮ್ ಟ್ಯಾಕ್ಸ್ಗಳು ಕಟ್ಟಬೇಕಾಗಿಲ್ಲ. ಆ ನಂತರ ಒಂದು ಲಿಟಿಗೇಷನ್ ಪಾಯಿಂಟ್ ಆಫ್ ವ್ಯೂ.
ಇಲ್ಲ ಗೌರೀಶ್, ನಿಮ್ಮ ಪ್ರೊಫೆಷ್ನಲಿ ಕೇಳ್ತಿದ್ದೀನಿ, ನಿಮ್ಮ ಕೆಲಸ ಅದು, ಬಟ್ ಇಲ್ಲಿ ಕೇಳ್ತಿದ್ದೀನಿ. ಈಗ 1,25,000 ಸ್ಯಾಲ್ರಿ ಇತ್ತಪ್ಪ, is not consultant, his salary ಇತ್ತು ಅಂತ ತಿಳ್ಕೋಣ. 1.25, 1.30ರವರೆಗೆ ಸ್ಯಾಲ್ರಿ ಇತ್ತು, 15 ಲಕ್ಷ ಆಗುತ್ತೆ. ಸ್ಟ್ಯಾಂಡರ್ಡ್ ಡಿಡಕ್ಷನ್ 75,000, 12 ಲಕ್ಷದ ಅದೇನು 87D ಅದು?
ಹೌದು, 87 87A.
87D. ಅದರ ನಿಮ್ಗೆ ರಿಬೇಟ್ ಹಿಡಿದ್ರೆ 15 ಲಕ್ಷ ಸ್ಯಾಲ್ರಿ ಇರೋರಿಗೆ ಎಷ್ಟು ಟ್ಯಾಕ್ಸ್ ಕಟ್ಟಬೇಕಾಗತ್ತೆ?
ಅದು ನಾವೇನ್ ಮಾಡಬೇಕಾಗ್ತದೆ, ಈಗ ಮುಂಚೆನು ಹೇಗಿತ್ತು, 3ರಿಂದ 0 to 3 lakhs nil ಅಂತ ಇತ್ತು.
3 to 7 4 ಮಾಡೋದು.
ಇವಾಗ ಅದನ್ನ ಏನ್ ಮಾಡಿದ್ರು, 0 to 4 lakhs ಅಂತ ಮಾಡಿದ್ರು. 1 ಲಕ್ಷ ಅಲ್ಲಿ ಕೊಟ್ಬಿಟ್ರು. ಸೊ ನೀವು 0 to 4 lakhs ನಿಮಗೆ 0 ಟ್ಯಾಕ್ಸ್ ಬರ್ತದೆ. 4 to 7 lakhs ಏನಿದೆಯೋ ಇನ್ನೊಂದು ಸ್ಲ್ಯಾಬ್ ರೇಟ್ ಅಲ್ಲಿ ಬರ್ತದೆ. ನಿಮ್ಮ ಸ್ಯಾಲರಿ, ಎಂಟೈರ್ ಸ್ಯಾಲರಿ 12 ಲಕ್ಷದ ಒಳಗಡೆ ಇದ್ರೆ ನಿಮಗೆ ರಿಬೇಟ್ ಬಂದು ನೀವು ಯಾವುದೇ ಕಟ್ಟುವಾಗೆ ಇಲ್ಲ. 12 ಲಕ್ಷ ಆನಂತರ ನಿಮಗೆ ಏನಾದರೂ ಏನೋ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಸೇರಿ 12,75,000ಕ್ಕಿಂತ ಮೇಲೆ ಹೋದ್ರೆ ಆ ನಂತರ ನೀವು 4ರಿಂದ 8 ಲಕ್ಷ 5% ಕಟ್ಟಬೇಕಾಗ್ತದೆ, 8ರಿಂದ 12 ಲಕ್ಷ 10% ಕಟ್ಟಬೇಕಾಗ್ತದೆ, 12ರಿಂದ ಉಳಿದ ಅಮೌಂಟ್ಗೆ 15% ಟ್ಯಾಕ್ಸ್ ಟೋಟಲ್ ಮಾಡಿ ಕಟ್ಟಬೇಕಾಗ್ತದೆ. ಅಂದ್ರೆ ಆನ್ ಅಂಡ್ ಗ್ರಾಸ್ ಲೆವೆಲ್ ಅಲ್ಲಿ ನಿಮಗೆ 12 ಲಕ್ಷದವರೆಗೆ ನಿಮಗೆ ಟ್ಯಾಕ್ಸ್ಗಳು ಬರೋದಿಲ್ಲ. ಆದರೆ ನಿಮ್ಮ ಸ್ಯಾಲರಿ 12 ಲಕ್ಷಕ್ಕಿಂತ ಜಾಸ್ತಿ ಇದ್ರೆ, 12,75,000ಕ್ಕಿಂತ ಜಾಸ್ತಿ ಇದ್ರೆ, ಆವಾಗ ನೀವು slab rate 0 to 4 lakhs, 4 to 8 lakhs, 8 to 12 lakhs ಮೇಲೆ ಕ್ಯಾಲ್ಕುಲೇಷನ್ ಮಾಡಿಕೊಂಡು ಸ್ಲ್ಯಾಬ್ ರೇಟ್ 5%, 10%, 15% ಕ್ಯಾಲ್ಕುಲೇಟ್ ಮಾಡಿಕೊಂಡು ಬರಬೇಕಾಗ್ತದೆ. ಅದು provision.
If it is rental income also.
ಅಲ್ಲ, ರೆಂಟಲ್ ಇನ್ಕಮ್ಗೆ ಏನು ಬೆನಿಫಿಟ್ ಇದೆ ಅಂತ ಇನ್ನಿಷ್ಟವರೆಗೆ ಗೊತ್ತಾಗ್ಲಿಲ್ಲ. ನ್ಯೂ ಸ್ಕೀಮ್ ಅಲ್ಲಿ ರೆಂಟಲ್ ಇನ್ಕಮ್ಗೆ ಬೆನಿಫಿಟೇ ಇಲ್ಲ, ಬೆನಿಫಿಟೇ ಇಲ್ಲ. ಆದ್ರೆ ಏನು ಈ ಹೊಸ ಪ್ರೊವಿಷನ್ ಅಲ್ಲಿ ಏನ್ ಕೊಟ್ಟಿದ್ದಾರೆ, ಮುಂಚೆ ಏನಿತ್ತು, ನಿಮಗೆ ಎರಡು ಮನೆ ಇದ್ರೆ ಎರಡರಲ್ಲೂ ನೀವು ವಾಸ ಮಾಡ್ತಾ ಇದ್ರೆ, section 23 of the income tax ಏನ್ ಹೇಳ್ತಾ ಇತ್ತು ಅಂತಂದ್ರೆ, ಒಂದು ಮನೆ ನಿಮ್ಮ ವಾಸಕ್ಕೆ, ಇನ್ನೊಂದು ಮನೆ ನೀವು ವಾಸ ಮಾಡುವುದಿಲ್ಲ ಅಂತಾದ್ರೂ ನೀವು ಡೀಮ್ಡ್ ರೆಂಟ್ ಅಂತ ಅದನ್ನ ಕನ್ಸಿಡರ್ ಮಾಡಿಕೊಂಡು ನೀವು ರೆಂಟ್ ಕ್ಯಾಲ್ಕುಲೇಷನ್ ಮಾಡಬೇಕು ಅಂತ ಇತ್ತು. ಬಟ್ ಈ ಪ್ರೊವಿಷನ್ ಅಲ್ಲಿ ಎರಡು ಮನೆ ವಾಸಕ್ಕೆ ಕೊಟ್ಟಿದ್ದಾರೆ.
ಬಟ್ ಈ ಕ್ಯಾಪಿಟಲ್ ಗೇನ್ಸ್ ಅಲ್ಲಿ ಏನು ಈಗ ಹೊಸ ಇದರಲ್ಲಿ ನೀವು ಪೆನ್ಷನ್ ಇರಲ್ಲ, ಅವರು ಮ್ಯೂಚುವಲ್ ಫಂಡು ಶೇರ್ಸ್ನಲ್ಲಿ ಗಳಿಸ್ತಾ ಇರ್ತಾರೆ.
ಏನು ಹೌದು,
ಮಂತ್ಲಿ ಅಥವಾ ಇಯರ್ಲಿ ಒಂದು ಇನ್ಕಮ್ ತೆಗೆದುಕೊಳ್ತಾರೆ ಅಂತ ಅನ್ಕೋಣ, ಅದಕ್ಕೇನು ಟ್ಯಾಕ್ಸ್ ಬೀಳುತ್ತೆ?
ಹಾ, ಅಲ್ಲ, ನೀವು ಸ್ಯಾಲರಿ ಮೇಲೆ ಅಂತಲ್ಲ, ನೀವು ಟೋಟಲ್ ಎಂಟೈರ್ ಇನ್ಕಮ್ ನಿಮ್ಮದು ವರ್ಷದ ಎಂಟೈರ್ ಇನ್ಕಮ್, ನಿಮಗೆ ಸ್ಯಾಲರಿ ಇನ್ಕಮ್ ಇರ್ಬೋದು, ಇನ್ಕಮ್ ಅಲ್ಲಿ 5 income Tax ಪ್ರಕಾರ 5 ಇನ್ಕಮ್ಗಳು ಇರ್ತದೆ ನಮಗೆ. ಒಂದು ಸ್ಯಾಲರಿ ಅಂತ ಇರ್ಬೋದು, ಒಂದು ರೆಂಟ್ ಫ್ರಮ್ ಹೌಸ್ ಪ್ರಾಪರ್ಟಿ ಅಂತ ಇರ್ಬೋದು, ಅಥವಾ ಬಿಸ್ನೆಸ್ ಏನಾದ್ರು ಮಾಡಿ ಬಿಸ್ನೆಸ್ ಅಲ್ಲಿ ಇನ್ಕಮ್ ಇರ್ಬೋದು, ಕ್ಯಾಪಿಟಲ್ ಗೇನ್ಸ್ ಅಸೆಟ್ಗಳ ಸೇಲ್ ಮಾಡಿದ್ರೆ ಕ್ಯಾಪಿಟಲ್ ಅಸೆಟ್, ಬಾಂಡ್ಗಳು ಸೇಲ್ ಮಾಡಿದ್ರೆ ಅದೇ ಇರ್ಬೋದು, ಶೇರ್ ಮಾರ್ಕೆಟ್ ಇನ್ಕಮ್ ಇರ್ಬೋದು, ಆ ನಂತರ ಬಡ್ಡಿಗಳಿರ್ಬೋದು, ಇಂಟ್ರೆಸ್ಟ್ ಇರ್ಬೋದು. ಈ 5 ಇನ್ಕಮ್ಗಳು. ಈ ಜನರಲಿ ಸ್ಯಾಲರಿಡ್ಗೆ ಏನಾಗ್ತದೆ, ಬಿಸ್ನೆಸ್ ಇನ್ಕಮ್ಗಳು ಇರೋದು ಕಡಿಮೆ. ಸೊ ಅವರಿಗೆ ರೆಂಟ್ ಇನ್ಕಮ್, ರೆಂಟಲ್ ಇನ್ಕಮ್ಸ್ ಇರ್ಬೋದು, ಅಥವಾ ರೆಂಟ್ ಕಟ್ಟಿದ ಮೇಲೆ ಡಿಡಕ್ಷನ್ಸ್ ಇರ್ಬೋದು, ಅದರ್ ಸೋರ್ಸಸ್ ಇನ್ಕಮ್ ಇರ್ಬೋದು. ಈ ಎಲ್ಲಾ 5 ಹೆಡ್ಗಳನ್ನ ಟೋಟಲ್ ಮಾಡಿರುವಂತ ಇನ್ಕಮ್ ಟೋಟಲ್ ಇನ್ಕಮ್. ಅವ್ರು ಏನ್ ಹೇಳ್ತಾ ಇದ್ದಾರೆ, ಟೋಟಲ್ ಇನ್ಕಮ್ ನಿಮ್ದು 12 ಲಕ್ಷಕ್ಕೆ ಬಂದಿಲ್ಲ ಅಂತಂದ್ರೆ ನೀವು ಟ್ಯಾಕ್ಸ್ ಕಟ್ಟುವಾಗೆ ಇಲ್ಲ.
ಕಟ್ಟುವಂಗಿಲ್ಲ.
ಅದೇ ನಿಮ್ದು ಟೋಟಲ್ ಇನ್ಕಮ್ 12 ಲಕ್ಷಕ್ಕೆ ಮೇಲೆ ಹೋದ್ರೆ, 12 ಲಕ್ಷ ಪ್ಲಸ್ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಏನ್ ಕೊಟ್ಟಿದ್ದಾರೆ 75,000, 12,75,000 ಮೇಲೆ ಹೋದ್ರೆ ಆವಾಗ ನೀವು 4ರಿಂದ 8 ಲಕ್ಷ 5%, ಅದನ್ನೇ 8 ಲಕ್ಷ 4ರಿಂದ 20,000, 8 ಲಕ್ಷದಿಂದ 12,000 10% ಅಂದ್ರೆ ಅಲ್ಲಿ 40,000, 60,000 ಅಂದ್ರೆ 12 ಲಕ್ಷ ತನಕ 60,000 ಬಂತು ನಿಮಗೆ. 60,000, 60,000ದ ಮೇಲೆ ಉಳಿದ ಕಟ್ಟಬೇಕಾಗ್ತದೆ. ಹವೆವರ್ ಟೋಟಲ್ ಇನ್ಕಮ್ ನಿಮ್ದು ಎಲ್ಲಾ ಇನ್ಕಮ್ ಸೇರಿ ವರ್ಷದಲ್ಲಿ 12 ಲಕ್ಷ ಅಥವಾ 12 ಸ್ಯಾಲರಿ ಇದ್ರೆ 12,75,000, ಸ್ಯಾಲರಿ ಇಲ್ಲ ಅಂದ್ರೆ 12 ಲಕ್ಷ ರೂಪಾಯಿ ಇಲ್ಲ ಅಂತಂದ್ರೆ ನೀವು ಟ್ಯಾಕ್ಸ್ ಗಳನ್ನ ಕಟ್ಟುವಾಗೆ ಇಲ್ಲ, ಟ್ಯಾಕ್ಸ್ ಗಳನ್ನ ಕಟ್ಟಬೇಕಾಗಿ ಇಲ್ಲ ಅನ್ನುವಂಥದ್ದು ಪ್ರಾವಿಷನ್ ಇದು.
ಬಟ್ ಈ ಸೆಗ್ಮೆಂಟ್ನಲ್ಲಿ ಒಂದು 90 ಲಕ್ಷದಿಂದ 1 ಕೋಟಿ ಜನ ಇದ್ದಾರೆ ಅನ್ನೋದು ಸರ್ಕಾರದ ಒಂದು ಅಂದಾಜು.
1 ಕೋಟಿ ಜನ, 1 ಕೋಟಿ ಜನ
1 ಕೋಟಿ ಜನ ಇದ್ದಾರೆ. ಹೆಚ್ಚು ಕಡಿಮೆ ನಿರ್ಮಲಾ ಸೀತಾರಾಮನ್ ಅವರೇ ಈಗ ಬಜೆಟ್ ಭಾಷಣದಲ್ಲಿ ಹೇಳಿರುವ ಪ್ರಕಾರ 80ರಿಂದ 85 ಸಾವಿರ ರೂಪಾಯಿ ಅವ್ರಿಗೆ ಉಳಿಯುತ್ತೆ.
ಉಳಿಯುತ್ತದೆ.
ಉಳಿಯುತ್ತೆ ಅಂದ್ರೆ ನೀವು ಆ ಹಣ ಈಗ 1 ಲಕ್ಷ ಉಳಿಯುತ್ತೆ ಅನ್ಕೋಣ, ಆ ಹಣ if they save or if they spend, ಅದು ಎಕನಾಮಿಕ್ ಸೈಕಲ್ ತಿರುಗುತ್ತೆ, ಅದು ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಇದನ್ನು ಮಾಡಲಾಗಿದೆ.
ಅದೇ ಮಾಡಿದೆ. ಈಗ economic policy 2023-24, ನಾವು 24-25 ನಿನ್ನೆದು ಬೇಡ, 23-24 ಅವ್ನು ಹೇಳ್ತಿದ್ರೆ, ಒಂದು ವೇಳೆ ಫಾರಿನರ್ಸು ನಮ್ಮ ಹೂಡಿಕೆ ಮಾಡಿರೋದನ್ನ ವಿಡ್ರಾ ಮಾಡಿಕೊಂಡ್ರು retail investor on mutual fund, retail investor market ಮೇಲೆ ಹಾಕಿರುವಂತ ದುಡ್ಡುಗಳು ಅಲ್ಲಿಂದಲ್ಲಿಗೆ ಸರಿತೂಗ್ತದೆ, ಅಲ್ಲಿಂದಲ್ಲಿಗೆ ಬ್ಯಾಲೆನ್ಸ್ ಆಗ್ತದೆ ಅನ್ನುವಂಥದ್ದು. ಅಂದ್ರೆ ಈ ಸ್ಯಾಲರಿಗಳಲ್ಲಿ ಏನು ಉಳೀತದೋ ಅದನ್ನೆಲ್ಲ ಇನ್ವೆಸ್ಟ್ ಮಾಡಿದ್ರೆ ಅಲ್ಲಿ 10ರಿಂದ 12% ಇನ್ಕಮ್ ಬರ್ತದೆ ನಿಮಗೆ.
ಓಕೆ,
ಆ ಇನ್ಕಮ್ ಮೇಲೆ ನಿಮಗೆ ಟ್ಯಾಕ್ಸ್ಗಳು ಇರಬಹುದು
ಸೊ ಇಂಡೈರೆಕ್ಟ್ ಟ್ಯಾಕ್ಸಸ್ ಪ್ರಮಾಣ ಜಾಸ್ತಿ ಆಗುತ್ತೆ ಇದರಿಂದ.
ಜಾಸ್ತಿ ಜಾಸ್ತಿ ಆಗ್ತದೆ. ಅಂದ್ರೆ ನಿಮಗೆ ಸೇವಿಂಗ್ಸ್ ಜಾಸ್ತಿ ಆಗ್ತದೆ, ನಿಮ್ಮ ಉಳಿತಾಯ ಜಾಸ್ತಿ ಆಗ್ತದೆ, ಸರ್ಕ್ಯುಲೇಷನ್. ಈಗ 12 ಲಕ್ಷ ನಿಮಗೆ ಸಂಬಳ ಅಂತ ಇದ್ರೆ, ತಿಂಗಳಿಗೆ 1 ಲಕ್ಷ ಸಂಬಳ ಅಂತ ಇದ್ರೆ ನಿಮಗೆ ನಿಮ್ಮ ಎಂಪ್ಲಾಯರ್ ಬರೀ 200 ರೂಪಾಯಿ ಮಾತ್ರ ಡಿಡಕ್ಟ್ ಮಾಡ್ತಾನೆ. ಪ್ರೊಫೆಷನಲ್ ಟ್ಯಾಕ್ಸ್ ಅಂತ ಹೇಳ್ಕೊಂಡು 200 ರೂಪಾಯಿ ಡಿಡಕ್ಟ್ ಮಾಡ್ತಾನೆ. ಸೊ 99,800 ರೂಪಾಯಿ ನಿಮ್ಮ ಅಕೌಂಟ್ಗೆ ಹಾಕ್ತಾನೆ. ಯಾಕಂದ್ರೆ ಟ್ಯಾಕ್ಸ್ ಡಿಡಕ್ಟ್ ಮಾಡೋದಿಲ್ಲ ಅವನು. ಇಲ್ಲ ಅಂತ ಇದ್ರೆ, ಓಲ್ಡ್ ಪ್ರೊವಿಷನ್ ಆಗಿದ್ರೆ ಅವನೊಂದು 20,000 ರೂಪಾಯಿ ಟ್ಯಾಕ್ಸ್ ಡಿಡಕ್ಟ್ ಮಾಡ್ತಾ ಇದ್ರು. ಸೊ ಇವಾಗ ಆ ಪ್ರೊವಿಷನ್ ಇಲ್ಲ. ಈಗ ಡೈರೆಕ್ಟ್ ಎಲ್ಲಾ ಇನ್ಕಮ್ಗಳು ನಿಮ್ದು 1 ಲಕ್ಷ ಸ್ಯಾಲರಿ ಇದ್ರೆ 1 ಲಕ್ಷನೂ ನಿಮ್ಮ ಅಕೌಂಟ್ಗೆ ಬೀಳ್ತದೆ, 200 ರೂಪಾಯಿ ಕಟ್ಟಾಗಿ. ಉಳಿದದ್ದು ಯಾವುದು ಬರೋದಿಲ್ಲ. ಸೊ ಟ್ಯಾಕ್ಸ್ಗಳು ಬರೋದಿಲ್ಲ. ನಿಮಗೆ ಉಳಿತಾಯ ಜಾಸ್ತಿ ಆಗ್ತದೆ, ನಿಮ್ಮ ಆದಾಯ ಜಾಸ್ತಿ ಆಗ್ತದೆ, ನಿಮ್ಮ ಇನ್ವೆಸ್ಟ್ಮೆಂಟ್ ಎಬಿಲಿಟಿ ಜಾಸ್ತಿ ಆಗ್ತದೆ, ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಹಣ ಜಾಸ್ತಿ ಉಳಿಯುತ್ತದೆ ನಿಮ್ಮ ಹತ್ರ,
ಬೇಸಿಕಲಿ ಖರ್ಚು ಮಾಡೋ ಕೆಪಾಸಿಟಿ ಜಾಸ್ತಿ ಆಗುತ್ತೆ.
ಜಾಸ್ತಿ ಇರ್ತದೆ.
ಎಸ್.